ಅಯ್ಯೋ ಶಿವನೇ, ನನಗೆ ದಿಕ್ಕೇ ತೋಚದಂತಾಗಿದೆಯಲ್ಲ. ನನ್ನ ಜೊತೆ ಮಾತನಾಡಲು ಯಾರು ಇಲ್ಲವೇ? ಅಯ್ಯೋ ಅಮ್ಮ ಉರಿ, ಅಯ್ಯೋ ಸಂಕಟವಾಗುತ್ತಿದೆಯಲ್ಲ. ಅಯ್ಯೋ ಅಯ್ಯೋ ಅಮ್ಮ, ಅಣ್ಣ ಅಣ್ಣ, ಅಯ್ಯೋ ಭಗವಂತ, ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟ.
ಓ ಅಮ್ಮಯ್ಯ, ಓ ಅಣ್ಣಯ್ಯ,
ಹಿಂದೆ ಮನುಷ್ಯ ಮಾಡಿದ ತಪ್ಪಿಗೆ ತನ್ನ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಅದರ ಕರ್ಮದ ಪ್ರತಿಫಲ ಬರುತ್ತೆ.
ಹನುಮಂತಣ್ಣ,
ಆದರೆ ಈ ಕಲಿಯುಗದಲ್ಲಿ ನಾವು ಮಾಡಿದ ತಪ್ಪಿಗೆ ಕರ್ಮ ಎಂಬುದು ನಮ್ಮ ಸುತ್ತಲೇ ಸುತ್ತುತ್ತದೆ.
ಓ ಅಣ್ಣಯ್ಯ, ಓ ಅಣ್ಣಯ್ಯ.
ಅದೇ ರೀತಿ ನಾನು ಮಾಡಿದ ತಪ್ಪಿಗೆ ಕರ್ಮ ಎಂಬುದು ನನ್ನ ಬೆನ್ನತ್ತಿಕೊಂಡೇ ಬಂದಿದೆ. ಅಯ್ಯೋ, ಈ ಕಣ್ಣಿಲ್ಲದ ಕುರುಡನಿದ್ದು ಏನು ಪ್ರಯೋಜನ? ಅಲ್ಲಿ ಯಾರೋ ಬರುವ ಶಬ್ದವಾಗುತ್ತಿದೆ, ಬರಲಿ, ಅವರಲ್ಲಾದರೂ ಒಂದು ತುತ್ತು ಅನ್ನವನ್ನು ಬೇಡಿ ನನ್ನ ಹಸಿವಲ್ಲೇ ತೀರಿಸಿಕೊಳ್ಳುತ್ತೇನೆ.
ಸೊಪ್ಪು.
ಯಾರು? ಸಂತೋಷ್. ಸಂತೋಷ್ ಅಣ್ಣ ಇದ್ದಾಗಿದೆ ನಾನು. ಏಕಣ್ಣ ಈ ರೀತಿ ಕಣ್ಣು ಕಾಣದಂತೆ ತಡವರಿಸ್ತಿರುವೆ?
ಬಾ ಸಾಗ ಬಾ, ನನಗೆ ಇದ್ದಕ್ಕಿದ್ದ ಹಾಗೆ ಕಣ್ಣು ಕಾಣಿಸದಂತಾಗಿದೆ ಸಾಗ. ನಾನು ಏನು ಮಾಡಲಿ ಸಾಗ?
ಅಣ್ಣ, ಎಲ್ಲವೂ ದೈವವಿಚ್ಛೆ ಅಣ್ಣ. ನಿನಗೆ ಕಣ್ಣು ಕಾಣಿಸದಂತಾಗಿದೆ, ನನಗೆ ನಡೆಯಲು ಕಾಲುಗಳೇ ಬರುತ್ತಿಲ್ಲ ಅಣ್ಣ. ಅದಕ್ಕೆ ಅಣ್ಣ ಈ ಕೋಲೂರಿ ನಡೆಯುತ್ತಿರುವುದು.
ಸಾಗರ್, ಏನೋ ಹೇಳ್ತಿರೋದು ನೀನು?
ಅಣ್ಣ, ನಾವು ಮಾಡಿದ ಕರ್ಮಕ್ಕೆ ಆ ಭಗವಂತ ಇಬ್ಬರಿಗೂ ಸರಿಯಾದ ಶಿಕ್ಷೆವನ್ನೇ ಕೊಟ್ಟಿದ್ದ ಅಣ್ಣ. ಅಣ್ಣ, ನಮ್ಮಿಬ್ಬರ ಬಾಳು ಭೂಮಿಯ ಆಕಾಶದ ಮಧ್ಯೆ ತೂಗುತ್ತಿದೆ ಅಣ್ಣ. ಅಣ್ಣ, ಈ ಕುಂಟತನದಿಂದ ಬದುಕುವುದಾದರೂ ಹೇಗಣ್ಣ, ಬದುಕುವುದಾದರೂ ಹೇಗೆ?
ಸಾಗ.
ಆ ದೈವ ನಮ್ಮ ಭವಿಷ್ಯವನ್ನು ಹೀಗೆ ಆಗುತ್ತದೆ ಎಂದು ಮುಂಚಿತವಾಗಿಯೇ ಬರೆದಿದ್ದಾನೆ.
ದೈವವೇನು ಮಾಡುತ್ತದಣ್ಣ, ಮಾಡಿದ್ದುಣ್ಣ ಮಾರೇ ಅನ್ನಂಗೆ ನಮ್ಮ ಅಹಂಕಾರದಿಂದ ಜನ್ಮ ಕೊಟ್ಟ ತಂದೆಯ ಶವಕ್ಕೆ ಇಡೀ ಮಣ್ಣಾಕದ ಪಾಪಿಗಳನ್ನ ನಾವು ಪಾಪಿಗಳು.
ಹೌದು ಸಾಗರ್, ಅವರ ಕಣ್ಣೀರಿನ ಶಾಪವೇ ನಮಗೆ. ಈಗ ಅದಕ್ಕೆ ಮುಕ್ತಿ ಎಲ್ಲಿದೆ ಸಾಗರ್?